ಕೇಂದ್ರ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಸಹಯೋಗದೊಂದಿಗೆ ಜಿಲ್ಲಾ ಮಟ್ಟದ ಅಣಕು ಡ್ರಿಲ್ ಕಾರ್ಯಕ್ರಮ ಪೂರ್ಣಗೊಂಡಿದೆ. ಸದಲ್ಗಾ ನಗರದ ಮುಟ್ಟಲ್ಕೋಡಿಯಲ್ಲಿರುವ ಬಿರ್ಸಿದ್ದೇಶ್ವರ ದೇವಾಲಯದ ಬಳಿಯ ವಿಶಾಲವಾದ ಜಲಾಶಯದಲ್ಲಿ ಜಿಲ್ಲಾ ಮಟ್ಟದ ಅಣಕು ಡ್ರಿಲ್ ಕಾರ್ಯಕ್ರಮವನ್ನು ಬೆಳಗಾವಿ ಜಿಲ್ಲಾ ಕಲೆಕ್ಟರ್ ಕಚೇರಿ ಮತ್ತು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಸಹಯೋಗದೊಂದಿಗೆ ಪೂರ್ಣಗೊಳಿಸಲಾಗಿದೆ. ಪ್ರತಿ ವರ್ಷ ಚಿಕ್ಕೋಡಿ ತಾಲೂಕಿನ ಸದಲ್ಗಾ ನಗರದ ಬಳಿ ಹರಿಯುವ ದುದಗಂಗಾ ನದಿಯಲ್ಲಿನ ಪ್ರವಾಹದಿಂದ ಉಂಟಾಗುವ ಪರಿಸ್ಥಿತಿಯನ್ನು ನಿಭಾಯಿಸಲು ರಾಷ್ಟ್ರೀಯ ವಿಪತ್ತು ಪ್ರತಿಕ್ರಿಯೆ ಪಡೆಯ ತಂಡವು ಬರುತ್ತದೆ. ಈ ವರ್ಷ ಬೆಳಗಾವಿ ಜಿಲ್ಲಾ ಕಲೆಕ್ಟರ್ ಕಚೇರಿ ಮತ್ತು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಸಹಯೋಗದೊಂದಿಗೆ ಜಿಲ್ಲಾ ಮಟ್ಟದ ಅಣಕು ಡ್ರಿಲ್ ಕಾರ್ಯಕ್ರಮವನ್ನು ನಡೆಸಲಾಯಿತು. ಸದಲ್ಗಾ ನಗರದ ಮುಟ್ಟಲ್ಕೋಡಿಯಲ್ಲಿರುವ ಬಿರ್ಸಿದ್ದೇಶ್ವರ ದೇವಾಲಯದ ಬಳಿಯ ವಿಶಾಲವಾದ ಸರೋವರದಲ್ಲಿ ಭಾರೀ ಮಳೆಯಿಂದ ಉಂಟಾಗುವ ತುರ್ತು ಪರಿಸ್ಥಿತಿಗಳನ್ನು ಹೇಗೆ ಎದುರಿಸುವುದು ಮತ್ತು ಹಠಾತ್ ಬೆಂಕಿಯನ್ನು ಹೇಗೆ ನಿಯಂತ್ರಿಸುವುದು ಮತ್ತು ರಕ್ಷಣಾ ಕಾರ್ಯಾಚರಣೆಗಳನ್ನು ಹೇಗೆ ನಡೆಸುವುದು ಎಂಬುದನ್ನು ಪ್ರದರ್ಶಿಸಲು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಮತ್ತು ಅಗ್ನಿಶಾಮಕ ಇಲಾಖೆಯ ಸಹಯೋಗದೊಂದಿಗೆ ಅಣಕು ಡ್ರಿಲ್ ಅನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ರಾಜೇಶ್ ಬುರ್ಲಿ, ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗವಿ, ಸದಲ್ಗಾ ಪುರಸಭೆಯ ಮುಖ್ಯ ಅಧಿಕಾರಿ ಶಿವಾನಂದ್ ಭೋಸಲೆ, ವ್ಯವಸ್ಥಾಪಕ ದೇವಾನಂದ್ ನವಲೆ, ಉಪ ತಹಸೀಲ್ದಾರ್ ಪಿಬಿ ಶಿರಿವಂತ್, ಸದಲ್ಗಾ ಪೊಲೀಸ್ ಠಾಣೆಯ ಪಿಎಸ್ಐ ಶಿವಕುಮಾರ್ ಬಿರಾದಾರ್, ಸದಲ್ಗಾ ಪುರಸಭೆಯ ಮೇಯರ್ ಬಸವರಾಜ್ ಗುಂಡ್ಕಲ್ಲೆ, ಶಿಕ್ಷಣಾಧಿಕಾರಿ ಶಂಕರ್ಗೌಡ ಪಾಟೀಲ್, ಎನ್ಡಿಆರ್ಎಫ್ ತಂಡದ ಇನ್ಸ್ಪೆಕ್ಟರ್ ಬಿಟೆನ್ ಸಿಂಗ್, ಕಂದಾಯ ಇನ್ಸ್ಪೆಕ್ಟರ್ ಎಂಎ ನಾಗರಾಳೆ, ಕಾರ್ಪೊರೇಟರ್ಗಳಾದ ರವಿ ಗೋಸಾವಿ, ಪ್ರಕಾಶ್ ಅನುರೆ, ಲಕ್ಷ್ಮೀಕಾಂತ್ ಹಲ್ಪನವರ್, ಪ್ರಶಾಂತ್ ಕರಂಗಲೆ, ಮಾಜಿ ಮೇಯರ್ ಮಲ್ಲಪ್ಪ ವಾಲ್ಕೆ, ಅತಿಕ್ರಾಂತ್ ಪಾಟೀಲ್, ಸರಕಾರಿ ತಾಂತ್ರಿಕ ಕಾಲೇಜಿನ ಪ್ರಾಧ್ಯಾಪಕ ದರಿಯಪ್ಪ ಹವಾಲ್ದಾರ್, ಅಗ್ನಿಶಾಮಕ ಇಲಾಖೆ ಸಿಬ್ಬಂದಿ, ಪೊಲೀಸ್ ಇಲಾಖೆ ಸಿಬ್ಬಂದಿ ಉಪಸ್ಥಿತರಿದ್ದರು. ನೀರಿನ ಹೊಳೆಯಲ್ಲಿ ಮುಳುಗುತ್ತಿರುವವರನ್ನು ಹೇಗೆ ರಕ್ಷಿಸುವುದು, ಅವರಿಗೆ ಪ್ರಥಮ ಚಿಕಿತ್ಸೆ ನೀಡುವುದು ಹೇಗೆ ಮತ್ತು ತಕ್ಷಣದ ಚಿಕಿತ್ಸೆಗೆ ತಕ್ಷಣ ಕಳುಹಿಸುವುದು ಇತ್ಯಾದಿಗಳ ಕುರಿತು ಪ್ರಾತ್ಯಕ್ಷಿಕಗಳನ್ನು ತೋರಿಸಲಾಯಿತು. ಇನ್ಸ್ಪೆಕ್ಟರ್ ಜೆಡಿ ಬಿಥೇನ್ ಸಿಂಗ್ ಅವರ ಮಾರ್ಗದರ್ಶನದಲ್ಲಿ ಅಗ್ನಿಶಾಮಕ ಮತ್ತು ಪ್ರವಾಹ ರಕ್ಷಣಾ ಕಾರ್ಯಗಳ ಪ್ರಾತ್ಯಕ್ಷಿಕಗಳನ್ನು ಸಹ ಪ್ರಸ್ತುತಪಡಿಸಲಾಯಿತು. ಈ ಪ್ರದರ್ಶನದಲ್ಲಿ ಎನ್ಡಿಆರ್ಎಫ್ ತಂಡದ ಉಪೇಂದ್ರ ಸಿಂಗ್, ಧರ್ಮಿ ಸಂತೋಷ್, ಅಪಲಾ ನಾಯ್ಡು, ಹರಿ, ಸುನಿಲ್ ರಾಮ್ಟೆಕಿ ಭಾಗವಹಿಸಿ ಪ್ರದರ್ಶನಗಳನ್ನು ನೀಡಿದರು. ಈ ಕಾರ್ಯಕ್ರಮಕ್ಕಾಗಿ ತಂತ್ರನಿಕೇತನ ಕಾಲೇಜಿನ ಎಲ್ಲಾ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು, ಅಗ್ನಿಶಾಮಕ ಇಲಾಖೆಯ ಸದಲ್ಗಾ ನೌಕರರು, ಪೊಲೀಸ್ ಇಲಾಖೆಯ ನೌಕರರು, ಅಂಗನವಾಡಿ ಕಾರ್ಯಕರ್ತರು, ಕಂದಾಯ ನೌಕರರಾದ ಸಲೀಂ ಸಂಧಿ, ಅಕ್ಬರ್ ಸಂಧಿ ಜೊತೆಗೆ ಸದಲ್ಗಾ ಪುರಸಭೆಯ ಎಲ್ಲಾ ನೌಕರರು, ಸದಲ್ಗಾ ನಗರದ ಸಾವಿರಾರು ನಾಗರಿಕರು, ಪುರುಷರು ಮತ್ತು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು.
ಎನ್ಡಿಆರ್ಎಫ್ ಮೂಲಕ ಎಲ್ಲ ಹಾಜರಿದ್ದವರಿಗೆ ನೋಟ್ಬುಕ್ಗಳು, ಪೆನ್ನುಗಳು, ನೀರಿನ ಬಾಟಲಿಗಳು, ಕೇಕುಗಳು ಮತ್ತು ಬಿಸ್ಕಿಟ್ಟುಗಳು ಮತ್ತು ತಿಂಡಿಗಳನ್ನು ವಿತರಿಸಲಾಯಿತು. ಸುಮಾರು 2ರಿಂದ 3 ಸಾವಿರ ಜನರು ಈ ರೋಮಾಂಚಕ ಘಟನೆಯನ್ನು ಅನುಭವಿಸಿ ಮತ್ತು ತುರ್ತು ಪರಿಸ್ಥಿತಿಯಲ್ಲಿ ಸುರಕ್ಷಿತವಾಗಿ ಹೊರಬರುವುದು ಹೇಗೆಂದು ಕಲಿತರು. ಇಡೀ ಕಾರ್ಯಕ್ರಮವನ್ನು ಡೆಕ್ಕನ್ ವರ್ಸರ್ ಸಂಯೋಜಿಸಿದ್ದರು. ಸದಲ್ಗಾ ನಗರ ಪ್ರತಿನಿಧಿ ಅಣ್ಣಸಾಹೇಬ್ ಕದಂ.